ನಮಗೆ ಫಾರ್ಮದಲ್ಲಿ ಹೋಗ್ತಿದ್ವಿ, ತಿಂಗಳ ಒಂದು 10,000 ಕೊಡೋರು ಸರ್ ಅವರು.
ಹಾ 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 ಹಾ
ಅದರಲ್ಲಿ ಪೆಟ್ರೋಲ್ ಖರ್ಚು, ಊಟದ್ದು ಎಲ್ಲ 150 ಹೋಗೋದು.
ಹ್ಮ್ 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 ಹಾ
ಬೋನಸ್ ಅಂತ ಕೊಡ್ತಾರಲ್ಲ, ಇದ್ರಲ್ಲಿ ನಮಗೆ ಬೋನಸ್ ಅಂತ ತಿಳ್ಕೊಬೇಕು ನೋಡ್ರಿ ಸರ್.
ಗೊಬ್ಬರ ಗೊಬ್ಬರ ಬೋನಸ್.
ಗೊಬ್ಬರ ಎಲ್ಲಿ ಇದು ಎಲ್ಲಿ ಈಗ ನಮ್ ರೈತರಿಗೆ ಎಲ್ಲ ನಡೀತಾರ ಇದೆ ಸರ್. ರೈತರ ಮಕ್ಳಿಗೆ ಹೆಣ್ಣಿಲ್ಲ, ಹೆಣ್ ಕೊಡ್ತಿಲ್ಲ, ಅವನು ದನ ಕಾಯ್ತಾನೆ.
ಹಾ
ನಾನೀಗ ಆಲ್ರೆಡಿ ಗೌರ್ಮೆಂಟ್ ಇದು ಜಾಬ್ ಇದು ಖರ್ಚು ಗಿರ್ಚು ಎಲ್ಲ ತೆಗೆದು ಒಂದ್ 45 ಹಂಗ್ ಉಳಿತಿದೆ ಸರ್.
ಶಬ್ಬಾಷ್. ಓಕೆ, 35-40 ಹತ್ರ ಇದೆಯಪ್ಪ.
ಹಾ ಸರ್.
ಆಗಿರೋದು ನಾವ್ ಹಿಂಗೆ ನಮ್ಮ ಆಕಳಿನಿದ್ದೇನೆ ನಾವು ಹಿಂಗಾಗಿರೋದು.
ಹಾ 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 ಹಾ.
ಬಳುಲಿ ಹೊಡೆದಿದ್ದೇನೆ ನಾವು ಒಂದ್ 6 ರೂಪಾಯಿ ಕೊಟ್ಟು ತಗೊಂಡಲ್ಲ. ಇವಾಗ ನೋಡ್ ಮಾಡ್ಕೊಂಡ್ರ ಮಗ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ನಾನು ನಮ್ಮ ಒಬ್ಬ ಸಚಿನ್ ಅನ್ನುವಂತ ಯುವಕನ ಹತ್ರ ಇದ್ದೀನಿ. ಕಾರಣ ಇಷ್ಟೇ, ಹೈನುಗಾರಿಕೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾರಂತ ಯುವಕ. ಇವನಿಗಿದ್ದಂತ ಒಂದು ಕೆಲಸವನ್ನ ಬಿಟ್ಟು ಬಂದು ಹೈನುಗಾರಿಕೆ ಸ್ಟಾರ್ಟ್ ಮಾಡಿದಾನೆ. ಯಾವ ಕೆಲಸ, ಹೆಸರು, ವಿಳಾಸ ಎಲ್ಲ ಅವ್ರ ಹತ್ರನೇ ಹೇಳ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ, ಬನ್ನಿ. ಕೊಟ್ಬಿಟ್ರಿ.
ಸರ್, ನಮ್ಮ ಹೆಸರು ಸಚಿನ್ ಅಂತ, ನಮ್ಮ ಫಾದರ್ ನೇಮ್ ಸಿದ್ದಪ್ಪ ಅಂತ ಅವ್ರ ಹೆಸರು.
ಹಾ ಹ್ಮ್ ಹ್ಮ್
ಸರ್, ನಾವು ಫಸ್ಟ್ ಇಲ್ಲಿ ಚಂದ ಫಾರ್ಮದಲ್ಲಿ ವರ್ಕ್ ಮಾಡ್ತಿದ್ವಿ.
ಫಾರ್ಮ್ ಯಾವ್ದ್ರಲ್ಲಿ ಕೆಲಸ ಮಾಡ್ತಾ ಇದ್ರಿ ನೀವು?
ಫಾರ್ಮದಲ್ಲಿ ವರ್ಕ್ ಮಾಡ್ತಿದ್ವಿ ಸರ್, ಮೆಡಿಸಿನ್ ಫಾರ್ಮದಲ್ಲಿ ವರ್ಕ್ ಮಾಡ್ತಿದ್ವಿ.
ಫಾರ್ಮ್. Okay okay okay.
ಈಗ ಅದ ಹೈನುಗಾರಿಕೆಯಲ್ಲಿ ಒಂದ್ ಸ್ವಲ್ಪ ನಮ್ಮ ಫಾದರ್ ಇಂದ ಹಳೆ ಆಕಳಿಂದ ಮಾಡೋರು ಸರ್. ಒಂದ್ 2-3 ಆಕಳ ಇದ್ವು, ಅವರು ಮಾಡೋರು.
ಹಾ ಹಾ ಹಾ
ನಮಗೆ ಫಾರ್ಮದಲ್ಲಿ ಹೋಗ್ತಿದ್ವಿ, ತಿಂಗಳ ಒಂದ್ 10,000 ಕೊಡೋರು ಸರ್ ಅವರು.
ಹಾ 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 ಹಾ
ಅದರಲ್ಲಿ ಪೆಟ್ರೋಲ್ ಖರ್ಚು, ಊಟದ್ದು ಎಲ್ಲ 150 ಹೋಗೋದು.
ಹ್ಮ್ ಹ್ಮ್ ಹ್ಮ್
150 ಹೋಗಿ ಇನ್ನ 5,500 ಏನೋ ಉಳಿಯೋದು ಸರ್.
Okay okay.
ಹಂಗಾಗಿ ನಮ್ಗೆ ಏನು ಇದಾಗಲ್ಲ ಅಂತಂದು ಹೈನುಗಾರಿಕೆಗೆ ನಾನು.
ಹ್ಮ್. ಹಸು ಸಾಕಾಣಿಕೆ ಅನ್ನೋಂಥದ್ದು ನಿಮ್ಮ ಮನೆಗೆ ಪರಿಚಯ ಆಗಿದೆ ಹೇಗೆ? ಹೆಂಗೆ ಹಸು ಸಾಕಾಣಿಕೆ?
ಸರ್, ನಮ್ಮ ಫಾದರ್ ಈಗೆಲ್ಲ ಬಹಳ ವರ್ಷ ಆಯ್ತು ಸರ್ ಮಾಡಕಚ್ಚಿ.
ಹಾ
ಅಂದ್ರೆ ಇಷ್ಟು ಹಿಂಗ 2-3 ಆಕಳ ಅಷ್ಟೇ ಸಿಂಪಲ್ ಮಾಡ್ತಿದ್ರು ಸರ್ ಅವರು.
ಹಾ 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 ಹಾ.
ನಾನು ಈಗ ಅವ್ರು ಇದನ್ ಮಾಡ್ಕೊಂಡ್ ನೋಡ್ಕೊಂಡು ನಾನೇ ಯಾಕೆ ಮಾಡ್ಬಾರ್ದು, ಸುಮ್ನೆ ಸ್ವಂತ ದುಡಿಮೆ ಯಾಕೆ ಮಾಡ್ಬಾರ್ದು, ಈಗ ಇನ್ನೊಬ್ರು ಕೈ ಕಾಲು ಕೆಲಸ ಮಾಡಕ್ಕಿಂತ ಸ್ವಂತ ಯಾಕೆ ಮಾಡ್ಬಾರ್ದು ಅಂತ ಅನ್ಕೊಂಡು ಸರ್.
ಹ್ಮ್ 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 ಹ್ಮ್. ಗುಡ್. ಹಾ ಹಾ ಹೌದು ಹೌದು. ಹತ್ರ ಇದಾವೆ ಈಗ
ಈಗ ನಮ್ಮ ಹತ್ರ ಇರೋದು 7 ಇದೆ ಸರ್.
7 ಹಸುಗಳಿದಾವೆ.
ಹಾ
ಅದರಲ್ಲಿ HF ಎಷ್ಟಿದಾವೆ ಅದರಲ್ಲಿ?
ಸರ್, HF ಈಗ ಒಂದ್ 3 ಇದಾವೆ ಸರ್, 3-4 ಇದಾವೆ ಸರ್.
ಹಾ, 3 4. ಇನ್ನು ಉಳಿದವು ಜರ್ಸಿ ಇದೆ.
ಇನ್ ಜೆರ್ಸಿ ಸರ್, ಅದು ಕ್ರಾಸ್ ಬೀಡ್ ಇದೆ 2
ಹಾ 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 ಹಾ. ಎಲ್ಲವೂ ಕೂಡ ಈ ಹಾಲು ಕೊಡ್ತಾ ಇರೋಂಥವು ಎಷ್ಟು ಹಾಲು ಕೊಡ್ತಾ ಇದಾವೆ ಹಾಲು?
ಸರ್. ಈಗ ಅಷ್ಟು ಹಾಲು ಕೊಡ್ತಿದಾವೆ.
ಹಾ.
ಅದಾಗ ಒಂದು ಮೊನ್ನೆ ಹೊಸ ಆಕಳ ತಂದಿದ್ದೀನಿ, ಅದು ಗಬ್ಬಿದೆ ಸರ್, ಒಂದ್ ಮಂತ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಇನ್ನೊಂದು 5 ಮಂತ್ ಇದೆ, ಒಪ್ಪತ್ತು ಕರಿತೇವೆ ಸರ್. ಈಗ ಸರ್ ಅಲ್ಲಿ ಕೆಂದಿ ಇದೆ ಸರ್ ಅಲ್ಲಿ ಸರ್.
ಮೊನ್ನೆ ಯಾವ್ದು ತಂದಿದ್ ನೀವು ಹಸು? ಇದನ್ನ ಇದು ಜರ್ಸಿ ಅದ?
ಹಾ ಇದೆ ಸರ್.
ಜರ್ಸಿ ಅಲ್ಲ, ಜರ್ಸಿ.
ಹಾ, ಜರ್ಸಿ ಸರ್, ಒಂದ್ ಮಂತ್ ಹೋಗುತ್ತೆ ಸರ್. ಈಗ 15 ದಿವಸ ಆಯ್ತು ಇದು ತಂದು.
ಹ್ಮ್ ಹ್ಮ್. ಹೌದಾ?
ಹಾ ಸರ್.
ಎಷ್ಟಲ್ಲಿಂದ ಇದು?
ಸರ್ ಇದು
ಮೋಸ್ಟ್ಲಿ ಸಲ.
ಹಾ ಸರ್.
ಓಕೆ, ಮೂರನೇ ಸಲ ಅಂದ್ರೆ ನಾಲ್ಕು ನಾಲ್ಕು ಹಲ್ಲಲ್ಲ ಇದೆ ಇದು.
ಹಾ ಸರ್, ಆರಲ್ ಅಂತ ಅಂದ್ರು ಸರ್, ಆರಲ್ ಇದೆ.
ಆರಲ್ಲಿ ಇತ್ತಂತ.
ನಮಗೆ ಯಾಕಂದ್ರೆ ಅನುಭವ ಗೊತ್ತಿಲ್ಲ, ಫಾರ್ಮದರ್ ಇದ್ದ ವರ್ಕ್ ಮಾಡಿದ್ರು, ನಾವು ಫಾದರ್ ಇದ್ದ ಈಗ ಒಂಚೂರು ಕಲಿತಿದೀವಿ ಸರ್.
ಹ್ಮ್. ಹಾ ಹಾ. ಕಲಿತದೆ. ಹಾ ಹಾ.
ಚೆನ್ನಾಗಿದೆ. ಮತ್ತೆ ಈಗ ಇದ್ರ ಎಷ್ಟು ಬಿತ್ತಿದೆ ರೇಟ್ ಇದು?
ಸರ್, ಇದು 32 ಬಿತ್ತು ಸರ್, ತೌಸಂಡ್.
32.
32,000 ಬಿತ್ತು ಸರ್.
ಓಕೆ, ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು 32-33 ಸಾವಿರ ಆಗಿದೆ.
ಆಗಿದೆ ಸರ್, ಆಗಿದೆ.
Okay okay.
ಇಲ್ಲ ಸರ್.
ಹ್ಮ್ ಹ್ಮ್
ಇದು ತಂದಿರೋದು ಸರ್, ಇದು ನಾನು ತಂದಿರೋದು ಬೋಡಿ ಸರ್ ಇದು.
ಬೋಡಿ ಬೋಡಿ. ಹಾ ಹಾ ಹಾ
ಇದು 33ಕ್ಕೆ ತಂದಿದ್ದೆ ಸರ್. ಅಲ್ಲ, ಒಂದ್ ಕರ ಹಾಕಿ ಈಗ ಮತ್ತೆ ಗಬ್ಬಿದೆ.
ಹಾ ಹಾ. ಎಷ್ಟು ಲೀಟರ್ ಹಾಲು ಕೊಡೋದು ಇದು?
ಸರ್. ಇದು 5, 5.5 ಹಂಗ್ ಕೊಡೋದು ಸರ್. ನಾವು ಕೊಡುತ್ತೆ 6 ತನಕ ಕೊಡುತ್ತೆ ಸರ್.
ಶಬಾಷ್. ಎಷ್ಟಕ್ಕೆ ತಂದಿದ್ರಿ ಇದು?
ನಾವು ಅವಾಗ ನುಚ್ಚ ಹಾಕ್ತಿದ್ದಿಲ್ಲ, ಬರೀ ಪೇಣಿ ಹಾಕ್ತಿದ್ವಿ.
ಹಾ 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 ಹಾ.
ಹಂಗಾಗಿ ಒಂದ ಈ ಸತಿ ನೋಡ್ಬೇಕು ಸರ್. ಇದು ಈಗ ಇದ್ರೆ 4ನೇ ಸೋಲು.
ನಾಲ್ಕನೇ ಸೂಲು.
ಹಾ ಸರ್.
ವೆರಿ ನೈಸ್ ಸಚಿನ್, ಪರವಾಗಿಲ್ಲ. ಆಲ್ಮೋಸ್ಟ್ ಹಾಲು ಕೊಡೋವೇ ಇಟ್ಕೊಂಡ್ಬಿಟ್ಟಿದ್ಯಲ್ಲ.
ಹಾ, ಹಾಲು ಕೊಡವೆ ಮಾಡಿದ್ದೆ ಸರ್ ಈಗ.
ಎಷ್ಟು ಲೀಟರ್ ಹಾಲು ಕೊಡೋದು ಎಲ್ಲ ಹಸುಗಳಿಂದ ಸೇರಿಸಿ ಟೋಟಲ್?
ಸರ್, ಈಗೆಲ್ಲ ಟೋಟಲ್ ಈಗ ಹಸಿ ಹುಲ್ಲು ಹಾಕ್ತಿಲ್ಲ ನಾವು.
ಹಾ ಹಾ
ಹಸಿ ಹುಲ್ಲು ಅಂದ್ರೆ ಒಂದ್ ಸ್ವಲ್ಪ ನೀರಿನ ಸಮಯ ಇದಾಗಿದ್ದ ಹಸಿ ಹುಲ್ಲು ಹಾಕಿಲ್ಲ.
ಹಾ ಹಾ ಹಾ
ಈಗ ಒಂದ್ ಸ್ವಲ್ಪ ಅಲ್ಲಿ ಹಾಕಿದೇವಿ, ಎರಡು ಮಡಿಲಿ ಹಾಕಿದೀವಿ ಸರ್.
ಹಾ. ಈ ಕಡೆ ಬರ್ರಿ ಹಂಗೆ. ಇದು ಒಣಮೇವಿನ ಬಣವೆ ನಿಮ್ದೇನಾ?
ಹಾ, ನಮ್ದೇ ಸರ್ ಇದು, ನಮ್ದು ಇದು, ನಮ್ದು ಇದೆ ಬಣವಿ ಇದು ಹಾಕಿರೋದು
ಬಾ ಸಚಿನ್ ಈ ಕಡೆ. ಹಾ ಹಾ ಹಾ. ಎಷ್ಟು ಇದು 6 ತಿಂಗಳು ಖಾಲಿ ಆಗುತ್ತಾ ಬಣವೆ ಇದು?
ಸರ್. ಖಾಲಿ ಆಗುತ್ತೆ ಸರ್ ಈಗ ಹಾಕಿ. ಈಗ 7 ದಿನ ಇದೆಯಲ್ಲ, ಹಂಗಾಗಿ ಸಪ್ಪೆ ಹಾಕಿದೀವಿ.
ಹಾ ಹಾ
ಇನ್ನೊಂದ್ 3 ತಿಂಗಳ ಹಂಗ ಆಗುತ್ತೆ.
ಹಾ.
ಹಸಿ ಹುಲ್ಲು ಬಂತಂದ್ರೆ ಇದು ಉಳಿತಾಯ ಆಗುತ್ತೆ ಸರ್.
ಉಳಿತಾಯ ಆಯ್ತು.
ಹಾ,
ಅಲ್ರಿ, ನಿಮ್ ಕಡೆ ಫುಲ್ ಹೊಲ ಗದ್ದೆಗಳು ಇದಾವೆ, ಎಲ್ಲಿ ನೋಡಿದ್ರು.
ಅದೇ ಸರ್, ನಮ್ಮ ಅಪ್ಪಾಜಿಯವರು ಫಾದರು ಭತ್ತ ಬೆಳಿತಿದ್ರು.
ಹಾ ಹಾ ಹಾ
ಈಗ ನಾವು ಈಗ ಹೈನುಗಾರಿಕೆ ಇದು ಮಾಡ್ಕೊಂಡಿಂದ ಹಂಗಾಗಿ ಈಗ ಭತ್ತ ಬಿಟ್ಟು ನ್ಯಾಪೇರೆ ಆಗ್ತಿದೀವಿ ನೋಡಿ ಸರ್.
ಹಾ ಹಾ. ನೇಪಿಯರ್ ಹಾಕಿದಿರಲ್ಲ.
ಹಾ ಸರ್,
ಆ ಕಡೆ ತೋಟ ಇರೋದು
ಅದು ಹೂವಿನ ತೋಟ ಸರ್, ಅದು ನಮ್ದೇ.
ನಿಮ್ದೇ ಹೂವಿನ ತೋಟ.
ಹಾ,
Very nice.
ಇದು ಚೆನ್ನಾಗ್ ಕೊಡುತ್ತೆ ಸರ್. ನಮ್ಮ ಮನೆ ಆಕಳದಾಗ ಇದು ಒಳ್ಳೆ ಹಾಲು ಚೆನ್ನಾಗ್ ಕೊಡುತ್ತೆ ಸರ್ ಸ್ವಲ್ಪ.
ಹಾ, ಟಾಪ್. ಅದು ಹೆಂಗೆ ಅಂತ ಒಂದ್ ನಾನು ಕೆಲವು HF cross ಅನ್ನು ನೋಡ್ತೀವಲ್ಲ ಬೇಗ, ಅದು ನಾನು ಅವಾಗ್ಲೇ ನೋಡಿದ ತಕ್ಷಣ ಹಾಲಿಂದ ಚೆನ್ನಾಗಿದೆ ಅಂತ.
ಹಾ ಸರ್.
ಇದು ಜರ್ಸಿ ಫ್ಯಾಟಿಗೆ ಅಂತ ಇಟ್ಕೊಂಡಿರ್ಬಿಡ್ರಿ.
ಸರ್ ಇದು ಬರ್ರಿ, ಇದು ಕೆಚಲು ಇಲ್ಲಿ ಊರಲ್ಲೇ ಎಕ್ಸಾಂಪಲ್.
ಹ್ಮ್ ಹ್ಮ್.
ಇದು ಎಷ್ಟ್ ಲೀಟರ್ ಕೊಡ್ತೈತಿ ಅಂತ ಅಂದ್ರು.
ಹಾ,
ಇದು ಒಳ ಕೆಚಲಿಂದ ಸರ್ ಇದು.
ಒಳಕ್ಕೆ ಹೌದು ಹೌದು.
ಏ ಇದು ಒಂದ್ 1 ಲೀಟರ್ 2 ಲೀಟರ್ ಕೊಡ್ತೈತಿ, ಇಂತ ಆಕಳ ಯಾಕೆ ಮಾಡ್ತೀಯ ಅಂತ ಅಂದ್ರು ಸರ್ ಕೆಲವೊಬ್ರು.
ಹಾ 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 ಹಾ.
ನಾನ್ ಏನ್ ಮಾಡಿದೆ, ಇದು ಇದಾಗ 5 ಲೀಟರ್ ಕೊಟ್ಟದ್ ಸರ್ ಇದು, ನುಚ್ಚಿಲ್ಲ.
ಹ್ಮ್. 5 ಲೀಟ್ರು.
ಹಾ, 5 ಲೀಟರ್ ಕೆಚಲ್ ನೋಡ್ರಿ ಸರ್ ಇದು. ಏ 2 ಚಂಬ್ 1 ಚಂಬ್ ಕೊಡ್ತೈತಿ ಅಂತಾರೆ.
<laughs> ನನಗಿದು HF ತುಂಬಾ ಇಷ್ಟ ಆಗಿದ್ದು ಆ ಕಡೆ.
ಹಾ ಸರ್, ಅದು
ಕೊಟ್ಟಿಗೆ ಗೊಬ್ಬರ ಏನ್ ಗೊಬ್ಬರ ಹಿಂಗೆ ಲಾಟ್ ಮಾಡ್ಬಿಟ್ರಿ.
ಹಾ ಸರ್, ಈ ಗೊಬ್ಬರ ಇದು ನಮಗೆ ಇದು ಉಳಿಯುತ್ತೆ ಸರ್.
ಹೆಂಗ್ ಲೋಡಿದೆ ಗೊಬ್ಬರ ಈಗ? ಹಾ
ಈಗ ನಮಗೆ ಇದು ಬೋನಸ್ ಅಂತ ಕೊಡ್ತಾರಲ್ಲ, ನಾವು ಫಾರ್ಮದಲ್ಲಿ ಹೋಗ್ತಿದ್ವಿ, ಬೋನಸ್ ಅಂತ ಕೊಡ್ತಾರಲ್ಲ, ಇದ್ರಲ್ಲಿ ನಮಗೆ ಬೋನಸ್ ಅಂತ ತಿಳ್ಕೊಬೇಕು ನೋಡ್ರಿ ಸರ್ ಗೊಬ್ಬರ.
ಹಾ ಹಾ. ಗೊಬ್ಬರ ಗೊಬ್ಬರ ಬೋನಸ್ ಚೆನ್ನಾಗಿದೆ.
ಹಾ
ಹೆಂಗ್ ಲೋಡ್ ಇದೆ ಈಗ?
ಸರ್, ಈಗ 7,000 ಹಂಗ ನಡೀತಾ ಇದೆ ಈಗ.
Okay okay.
ಹಂಗಾಗಿ ಸರ್, ನಮ್ಮ ಅಮ್ಮ ಅವರು ಲೀಲಾವತಿ ಅಂತ ಒಂದು, ಇವರು ಹಳೇ ಈಗೆಲ್ಲ ಬಹಳ ವರ್ಷ ಆಯ್ತು ಸರ್ ಮಾಡಕಚ್ಚಿ.
ಹಾ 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 ಹಾ
ನಮ್ಮ ಫಾದರ್ ಇವರು, ನಮ್ಮಮ್ಮ, ನಮ್ಮ ಫಾದರ್ ಇಲ್ಲ, ಈ ಊರಿಗೆ ಹೋಗಿದ್ದಾರೆ.
ಹಾ. ಓಕೆ.
ನಮ್ಮಮ್ಮ ಹಳೆ ಕಾಲದಿಂದ ಇವ್ರು ನೋಡ್ಕೊಂಡು ನಾನೀಗ ಇವ್ರು ಇನ್ಸ್ಪಿರಿಯನ್ಸ್ ಸರ್, ಇವ್ರು ನೋಡ್ಕೊಂಡ್ ನಾನ್ ಮಾಡ್ತಿದ್ದೀನಿ.
ಹಾ ಹಾ.
ಹಾ
ಓಕೆ, ಅವ್ರ ಕಡೆಯಿಂದ ನೀವು ಒಂದು ಮಾಡೆಲ್ ಆಗಿ ಇಟ್ಕೊಂಡು ನೀವು ಹೈನುಗಾರಿಕೆ ಮಾಡ್ತೀರಾ ಅಮ್ಮ?
ಹಾ ಮಾಡ್ತಿದೀವಿ ಸರ್ ಅದು.
ಇದು ತಾಯಿ ಕಂಡ್ರೆ ನಮ್ಮ ಮನೆಯಲ್ಲಿ ಕುಟುಂಬದಲ್ಲೆಲ್ಲ ಹೈನುಗಾರಿಕೆ ಸ್ಟಾರ್ಟ್ ಮಾಡೋ ತಾಯಿ ತಂದೆಯವರೇ ಆರಂಭ ಮಾಡಿರ್ತಾರೆ. ಅದನ್ನ ನಾವು ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬೇಕು ಅಂತ.
ಓಕೆ ಸರ್.
ಅಮ್ಮ ನಮಸ್ತೆ ಅಮ್ಮ.
ಹ್ಮ್, ನಮಸ್ಕಾರ.
ನಮಸ್ತೆ. ಏನಮ್ಮ, ಹಸು ಸಾಕಾಣಿಕೆಯಲ್ಲಿ ನಿಮ್ ಮಗನ್ಗೆ ಏನ್ ಆಸಕ್ತಿ ಇದೆ ಅದನ್ನ ನಾನು ನೋಡ್ತಾ ಇದೀನಿ. ಯಾವ್ದಾದ್ರು ಒಳ್ಳೆ ಹಸು ಸಿಕ್ಕರೆ ನಾನು ತಗೋಬೇಕು ಸರ್, ಅದನ್ನ ಸಾಕ್ಬೇಕು ಅಂತ ಹೇಳ್ತಾನೆ. ಇದು ನಿಮ್ಮ ಬ್ಲಡ್ ಇದು, ಹಂಗಾಗಿ ಅವನಿಗೆ ಆಸಕ್ತಿ ಇದೆ. ಇರೋ ಕೆಲ್ಸನ ಬಿಟ್ಟು ಇದು ಮಾಡ್ತಿದ್ದಾನೆ. ಅಮ್ಮ, ಈಗ ನಿಮ್ಮ ಹೈನುಗಾರಿಕೆದು ಒಂದು ಹಸುವಿಂದ ಆರಂಭ ಅಂತಂದ್ರಿ, ಅದು ಹೆಂಗೆ? ಅದು ನಂಗೆ ಅದು ಇಷ್ಟು ಬೇಕೇ ಬೇಕು.
ಅದ್ ನಮ್ಮ ಅಪ್ಪಾಜಿಯವರು ಬಳಲಿ ಹೊಡೆದಿದ್ರಿ.
ಅದು ಹೆಂಗೆ ಏನು? ಹಾ ಹಾ
ಅದರಿಂದ ನಾವು ಬಳಲಿ ಹೊಡೆದ ಆಕಳಿನಿಂದನೇ ನಾವು ಬಾಳ ಆಕಳುಗಳು ಮಾರಿದೇವ್ರಿ ಅದ್ರದ್ದನೇ.
Very good. ತವ್ರ ಮನೆ ಯಾವ ಊರ್ ನಿಮ್ದಮ್ಮ?
ಸಾಲ್ ಕಟ್ಟಿದ್ರಿ.
ಸಾಲಿಕಟ್ಟೆರಾ?
ಹ್ಮ್ ಹ್ಮ್ ಹ್ಮ್, ಬಾಳ ರೀ.
ಒಳ್ಳೆಲಿಲ್ಲ, ಅಲ್ಲೂ ಹಸು ಸಾಕಾಣಿಕೆದಾರರು ಭಾರಿ ಜನ ಇದಾರೆ. ಮಿಟ್ಲುಕಟ್ಟೆ, ಸಾಲಿಕಟ್ಟೆ ಆ ಕಡೆ ಎಲ್ಲ ನೋಡಿದೀನಿ ನಾನು.
ಹ್ಮ್ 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 ನಾವು ಅಲ್ಲಿ ಅದು ಮಾಡ್ಕೊಂತಿದ್ವಿ ನಮ್ ಮನೆ ಅಲ್ಲಾದ್ರೂನು ಮಾಡ್ಕೊಂತಿದ್ವಿ ದನಗಳು.
ಹಾ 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 ಹಾ
ಮತ್ ಅವು ಇದ್ದೇನೆ ಮತ್ ನಮಗ್ ಬಳಲಿ ಹೊಡೆದ್ರ ಮಕ್ಳಿಗೆ.
ಓಕೆ, ಆರಂಭ ನಿಮ್ದು ಒಂದ್ ಹಸುವಿಂದಲ್ಲ?
ಹ್ಮ್.
ಓಕೆ, ತವ್ರ ಮನೆ ಹಸು ಯಾಕೆ ತವ್ರಿಗೆ ಕಳಿಸ್ತಾ ಇದ್ರು ಹಸು ಅಂದ್ರೆ ಇದೇ ಕಾರಣಕ್ಕೆ.
ಹ್ಮ್ ಹ್ಮ್
ಮಕ್ಕಳು ಮೊಮ್ಮಕ್ಕಳು ಹಸುವಿನ ಹೆಂಗೆ ಬೆಳವಣಿಗೆ ಆದಷ್ಟು ಅವ್ರು ಇಂಪ್ರೂವ್ ಆಗ್ಲಿ, ಅವರು ಕೂಡ ಅವ್ರ ಕುಟುಂಬ ಅಂತ ಹೇಳಿ.
ಹ್ಮ್
ಈಗ ಹಾಲಿ ನಿಮ್ಮ ಹತ್ರ ಇರೋ ಹಸುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದಾವೆ ದಿನೇ ದಿನೇ. ನಿಮ್ ಮಗನ್ಗೆ ತಂದು ಹೊಸ ಕೊಟ್ಟಿಗೆ ಬೇರೆ ಮಾಡ್ಕೊಟ್ಟಿದ್ದೀರಿ, ಆ ಕಡೆ ಪಕ್ಕದ ಒಂದು ಕೊಟ್ಟಿಗೆ ಇದೆ.
ಹ್ಞೂನ್ರಿ. ಹ್ಮ್ ಹ್ಮ್.
ಈಗ ಹೆಂಗೆ ನಿಮ್ಗೆ ಇದು ಹಸು ಸಾಕಾಣಿಕೆಯಲ್ಲಿ ಹಾಲು ಉತ್ಪಾದನೆ ಇವೆಲ್ಲ ನಡೀತಾ ಇದೆಯಲ್ಲ, ನಿಮ್ಗೆ ಒಂದಿಷ್ಟು ಬೇಜಾರು ಅಂತ ಅನ್ಸೋದಿಲ್ಲ ನಂಗೆ, ಯಪ್ಪ ಬೇಡ ಅಂತ ಅಂತ ತುಂಬಾ ಜನ?
ಇಲ್ಲ ಸರ್, ಇನ್ನು ಖುಷಿಯಿಂದ ನಾನು ತಿಂಗ್ಳಿಗೆ ಒಂದೊಂದ್ ಆಕಳ ಮಾರ್ತಿದ್ದೀನಿ ಹೊತ್ತಿಗೂ ನಾನು ಬೇಜಾರನ್ನ
ಹಾ
ನಮಗ್ ಅವು ಇದ್ದೇನ ರೀ ಆಗಿರೋದು ನಾವ್ ಹಿಂಗೆ.
ಇದನ್ನೇ ಇಲ್ಲ ಸರ್.
ಹಾ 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 ಹಾ
ನಮ್ಮ ಆಕಳಿನಿದ್ದೇನೆ ನಾವ್ ಹಿಂಗಾಗಿರೋದ್. ಬಳಲಿ ಒಡೆದ ಇದ್ದೇನೆ ನಾವು ಒಂದ್ 6 ರೂಪಾಯಿ ಕೊಟ್ಟು ತಗೊಂಡಲ್ಲ. ಇವಾಗ ನೋಡ್ ಮಾಡ್ಕೊಂಡ್ರ ಮಗ ಆಕಳುಗಳ.
ಹಾ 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 ಅಲ್ಲ.
ನಾವ್ ಅಲ್ಗೂ ಬೇಡ ಬೇಡ ಅಂತಿದ್ವಿ, ನಮ್ಮ ಇದ್ರಾಗೆ ಮಾಡ್ಕೊಂಡ್ ಹೋಗೋಣ ಅಚ್ಚುಕಟ್ಟಾಗ ಅಂತಂದು.
ಹಾ
ನಮ್ಮ ಅಪ್ಪರ್ ಹೊಡೆದ್ರ ಆಕಳ್ನ್ಯಾಗ ಮಾಡ್ಕೊಂಡ್ ಹೋಗೋಣ, ನಾವು ವಿಪರೀತ ದಾನಗಳು ಮಾಡಿದೇವಿ, ಬ್ಯಾಡಪ್ಪ ದುಡ್ಡು ಕೊಟ್ಟು ಕೊಂಡ್ಕೊಳೋದು ಅಂದ್ವಿ.
ಹ್ಮ್ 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 ಹ್ಮ್.
ಮತ್ತ್ ಈಗ ಕೊಂಡ್ಕೊಂಡ್ ನಾನ್ ಅದ್ಕ ನಿಂತ್ಕಂತಾನಿ ಅಂದ್ ಮಾಡ್ಕೊಂಡನ್ರಿ, ಮತ್ತೆ ಇನ್ನೇನ್ ಮಾಡಂಗಿಲ್ಲ.
<laughs> ಸಚಿನ್ ಮಾಡ್ಲಿ ಬಿಡ್ರಿ ಚೆನ್ನಾಗೆ.
ಹ್ಮ್
ಅವನ್ಗೆ ಆಸಕ್ತಿ ಇದ್ದರೆ ಮಾಡ್ಬೇಕು ಅಂದ.
ಹ್ಮ್
ಈಗ ಹೊರಗಡೆ ಹೋಗಿ ಎಷ್ಟು ವರ್ಷ ಅಂತ ನಾವು 10-8 ಸಾವಿರ ದುಡಿಯೋದು, ಇದ್ರಲ್ಲಿ ಆದ್ರೆ ಇಂಪ್ರೂವ್ ಆಗ್ಬೋದು ಅಂತೇಳಿ. ಇನ್ನು ಹಸು ತರ ನಿಟ್ಟಿನಲ್ಲಿ ಹೆಂಗ್ ಮಾಡ್ತೀರಾ ಸಚಿನ್? ಇನ್ನು ಹಸು ತರ್ತೀರಾ ಹೆಂಗೆ?
ಸರ್ ಮಾಡ್ತೀನಿ ಸರ್, ಇನ್ನು HF ಒಳ್ಳೆ HF ಮಾಡ್ಬೇಕಂತ ಇದ್ದೀನಿ.
ಹಾ ಹಾ
ಇನ್ನೊಂದು ಈಗ ಅದಕ್ಕೆ ನ್ಯಾಪಿರ್ ಹಾಕ್ತಿದ್ದೀನಿ ಸರ್. ಹುಲ್ಲಿಂದ ಒಂದ್ ಸ್ವಲ್ಪ ಸಮಸ್ಯೆ ಇದಾಯ್ತು, ಹಂಗಾಗಿ ನ್ಯಾಪಿರ್ ಬಂತಂದ್ರೆ ಮಾಡೋಣ ಅಂತ ಇದ್ದೀನಿ ಸರ್.
ಹಾ ಹಾ
ಇನ್ನೂ ಒಳ್ಳೆ
ಹಸಿನ ಎಷ್ಟು ಲೀಟರ್ ಹಾಲು ಹಾಕ್ತೀರಿ ಸಚಿನ್?
ಸರ್ 45ರಿಂದ 50 ಲೀಟರ್ ಹಾಕ್ತಿದ್ದೀವಿ ಸರ್ ಡೈಲಿ.
45, 50.
ಹಾ ಸರ್, ಇನ್ನು ಹಸಿ ಹುಲ್ಲು ಇಲ್ಲ ಸರ್, ನಾವು ಒಣ ಹುಲ್ಲು ಮತ್ತೆ ಪೇಣಿ ನುಚ್ಚು ಹಾಕ್ತಿದ್ದೇವೆ.
ಓಕೆ. ಹ್ಮ್ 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 ಹಾ ಹಾ
50 ಲೀಟರ್ ಕೊಡ್ತಿದ್ದೆ ಸರ್.
ಓಕೆ ಓಕೆ. ಇನ್ನು ಇಂಪ್ರೂವ್ ಆಗುತ್ತೆ ಹಾಗಾದ್ರೆ ಇದು ಹಸು.
ಆಗುತ್ತೆ ಸರ್, ಆಗುತ್ತೆ ಸರ್. ಹಸಿ ಹುಲ್ಲು ಹಾಕಿದ್ರೆ ಆಗುತ್ತೆ ಸರ್, ಇಂಪ್ರೂವ್ಮೆಂಟ್ ಆಗುತ್ತೆ
ಹ್ಮ್. ಅಲ್ರಿ, ನೀವು 10,000 ಎಲ್ರಿ ಈಗ ತಿಂಗಳಿಗೆ ಎಲ್ಲಾ ಖರ್ಚು ವೆಚ್ಚ ತೆಗೆದು ಎಷ್ಟು ಉಳಿತತ್ ಈಗ?
ಸರ್. ಈಗ ಖರ್ಚು ಗಿರ್ಚು ಎಲ್ಲ ತೆಗೆದು ಒಂದು 45 ಹಂಗೆ ಉಳಿತಿದೆ ಸರ್.
ಶಬಾಷ್. ಓಕೆ, 35-40 ಹತ್ರ ಇದೆಯಪ್ಪ.
ಹಾ ಸರ್.
ಶಬಾಷ್ ಶಬಾಷ್. ಇದು
ಅಂದ್ರೆ ಪ್ಯಾಟು ನಮ್ಮ ಚೆನ್ನಾಗ್ ಬರುತ್ತೆ ಸರ್.
ಆ ನೋಡು.
ಪ್ಯಾಟು ಈಗ 4 ಇದು ನಮ್ದು ಒಂದು ಕರ ಇದೆ ಸರ್, ಒಂದ್ ಆಕಳ ಇದು ಮಣಕ ಇದೆ, ಅಲ್ಲೊಂದು ಆಕಳ ಇದೆ.
ಹಾ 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 ಹಾ. ಜರ್ಸಿ ಅಂದ್ರೆ ಫ್ಯಾಟು.
ಹಾ, ಜೆರ್ಸಿನೇ ಫ್ಯಾಟು ಸರ್ ನಮ್ದು, ಜೆರ್ಸಿನೇ.
ಹಾ. ಅಲ್ಲಪ್ಪ ಯುವಕ, ನೀನ್ ಇಷ್ಟು ದಿನ ಬರೀ 8-10 ಸಾವಿರಕ್ಕೆ ಇದ್ ಮಾಡ್ಬಿಡ್ತಿದ್ದೆ. ಹೋಗ್ಲಿ, ಕಡೆ ಪಕ್ಷ ನಿಮ್ ಒಂದ್ 25-30 ಸಾವಿರ ಉಳಿದ್ರು ಎಷ್ಟು ಖುಷಿಯಾಗಿರುತ್ತೆ.
ಓಕೆ, ಅದೇ ಸರ್, ಓಕೆ ಸರ್.
ಹ್ಮ್
ಅದೇ ಖುಷಿಯಿಂದ. ಇಲ್ಲ ಇನ್ನೊಂದು ನೆಮ್ಮದಿ ಇರುತ್ತೆ ಸರ್ ನಮ್ಗಿಲ್ಲಿ.
ನಮ್ದು.
ಬೆಳಗ್ಗೆ ಕೆಲ್ಸಕ್ಕೆ ಈಗ 10 ಗಂಟೆಗೆ ಅಲ್ಲಿ ಜಾಯ್ನ್ ಆದೆ ಅಂದ್ರೆ ಬರೋದು 8 ಗಂಟೆ 9 ಗಂಟೆ ಆಗುತ್ತೆ ಸರ್.
ಹ್ಮ್ ಹ್ಮ್ ಹಾ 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 ಹಾ
ನಮ್ದು ಇಲ್ಲಿ ಹಂಗಲ್ಲ, ಇಲ್ಲಿ ಮಾರ್ನಿಂಗ್ 5 ಗಂಟೆ ಎದ್ದೇಳ್ತೀನಿ ಸರ್ ನಾನು.
ಹಾ
5 ಗಂಟೆಗೆ ಎದ್ದು ಸಗಣಿ ಹೊಡೆದು ಹಾಲ್ ಕರಿತಾನೆ ಸರ್.
ಹಾ ಹಾ
ಹಾಲ್ ಕರೆದು ಡೈರಿಗೆ ಹಾಕಿ, ನಮ್ದು ಇಲ್ಲೇ ಗೌರ್ಮೆಂಟ್ ಡೈರಿ ಇದೆ ಸರ್, ಡೈರಿ ಹಾಕಿ ಬರ್ತೀನಿ.
ಹಾ ಹಾ ಹಾ
ಡೈರಿ ಹಾಕಿ ಬಂದು ಹುಲ್ಲಿಗೆ ಹುಲ್ಲಿಲ್ಲ ಸರ್, ಹುಲ್ ಕೊಯ್ಕೊಂಬಂದು ಸರ್ ಒಂದ್ ಹೆಜ್ಜೆ ರೆಸ್ಟ್ ತಗೊಂತೀನಿ.
ಹಾ ಹಾ ಹಾ.
ಅಲ್ಲಿ ರೆಸ್ಟ್ ತಗೊಳಂಗಿಲ್ಲ.
ಈ ವಿಡಿಯೋ ನೋಡಿದ್ರೆ ಯುವಕರಿಗೆ ನೀನಂತೂ ನಿಜವಾಗ್ಲೂ ಒಬ್ಬ ರೋಲ್ ಮಾಡಲ್ಲ. ನಾನು ಹೇಳ್ತಾ ಅಕ್ಷರಶಃ ಸತ್ಯ.
ಹಾ ಸರ್.
ಯಾಕಂತ ಹೇಳಿದ್ರೆ ಯುವಕರು ಏನೋ ನೋಡೋಣ, ನನ್ನಂತರ ಯಾರು ಮಾಡ್ತಿದಾರೆ ಅನ್ನೋ ನೋಡೋದು ತುಂಬಾ ಜನ ಕ್ಯೂರಿಯಾಸಿಟಿ ಇದಾರೆ. ಹಂಗಾಗಿ ಯುವಕರು ಇರೋಂತ ಒಳ್ಳೆ ಅಲ್ಲಿರುವಂತ ಕೆಲಸ ಬಿಟ್ಟು ಹೈನುಗಾರಿಕೆಗೆ ಬಂದು ಸಕ್ಸಸ್ ಆಗ್ತಾ ಇದೀರಲ್ಲ, ಅದು ಗ್ರೇಟ್. ಚೆನ್ನಾಗ್.
ಅಲ್ಲಿ ಈಗ ದನ ಮೊನ್ನೆ ಮತ್ತೊಂದ್ ಎರಡು ತಗೊಂಬಂದೆ, ಹಂಗಾಗಿ ಈ ಕಡೆ ಮಾಡಿದ್ದೆ ಸರ್ ಮತ್ತೆ.
ಹ್ಮ್ ಹ್ಮ್. ಹಳೆ ಕೊಟ್ಟಿಗೆ ಅಲ್ಲ?
ಹಾ
ಎಷ್ಟು ಹಸು ಕಟ್ಬೋದು ಇದಕ್ಕೆ?
ಸರ್, ಇಲ್ಲಿ ಒಂದ್ 7 ಕಟ್ಬೋದು ಸರ್.
ನೀವು ಕಟ್ಬೋದಾ?
ಹಾ
ಹ್ಮ್ ಹ್ಮ್. ಜಾಗ ಚೆನ್ನಾಗಿದೆ ಅಲ್ಲ, ಫ್ರೀ ಇದೆ.
ಹಾ
ಮ್ಯಾಟ್ ಗೀಟ್ ಏನೋ ತರ್ತೀಯ, ಹಿಂಗೆ ಬಿಡ್ತೀವಿ ಇದನ್ನ?
ಮ್ಯಾಟ್ ತರ್ತೀನಿ ಸರ್, ಈಗ ಆಲ್ರೆಡಿ ಒಂದ್ ತಂದಿದ್ದೆ, ಆ ಕಡೆ ಸೈಡ್ ಐತಿ. ಇದು HF ಹಾಕ್ಲಿ ಮ್ಯಾಟ್ ಬೇಕೇ ಬೇಕು ಸರ್.
ಹಾ ಹಾ. ಬೇಕು.
ಹಾ, ಇವ ನಮ್ಮ ಅವಕ್ಕೆನ ನಡೆಯುತ್ತೆ, ಜರ್ಸಿ ಅವಕ್ಕೆ. ಇದು HF ಬೇಕೇ ಬೇಕು, ಮ್ಯಾಟ್ ಇಲ್ದೆ ಆಗಲ್ಲ ಸರ್.
ಹಾ ಹಾ. ಓಕೆ ಓಕೆ. ನೋಡ್ರಿ, ಆದಷ್ಟು ನಿಮ್ಮಲ್ಲಿ ಏನೋ ಸಿಗುತ್ತೆ ಡೈರಿಲೆಲ್ಲ ಕೊಡ್ತಾರಂತೆ, ನೋಡೋಣ.
ಕೊಡ್ತಾರೆ ಸರ್ ಅದು.
ಅದು ಇನ್ನೊಂದು ಕೊಟ್ಟಿಗೆ ಪಕ್ಕದಾಗಿದ್ಯಾ?
ಹಾ
ಕರುಗಳು ಎಷ್ಟು ಇದೆ ಇರ್ತದೆ?
ಸರ್, 3 ಹೆಣ್ಕರುಗಳು ಸರ್, 3 ಹೆಣ್ಕರುಗಳಿದೆ ಸರ್.
ಮೂರು ಹೆಣ್ಕರ? ಹಾ. ಇಲ್ಲಿ ಬರೀ ಹಾಲು ಅಷ್ಟೇ ಇಂದ ಲಾಭ ಇಲ್ಲ, ಕರು ಇಲ್ಲ.
ಇದ್ರದ್ದು ಕರುಗಳಿದ್ದನು ಇದೆ ಸರ್. ಮೇನ್ ನಮಗೆ ಹಾಲ್ ಹಾಕೋದು ಇಂಪಾರ್ಟೆಂಟ್ ಅಲ್ಲ ಸರ್, ಇವು ಮೇನು.
ಹಾ ಹಾ. ಕರು.
ಇವನ್ನ ಇದು ಮಾಡ್ಕೊಂಡ್ರೆ ನಮಗೆ ಮುಂದೆ ಇದು ಸಿಗುತ್ತೆ.
ಹಾ. ಸರಿ, ಕರು ಅದು ಜರ್ಸಿದ?
ಹಾ ಸರ್, ಇದು ಜರ್ಸಿದು ಸರ್.
ಇದು ಹೆಣ್ಕರುನಾ?
ಇದು ಏನ್ ಕರು ಸರ್?
ಏ ಬಾರಿ ಬಿಡಪ್ಪ, ಲಾಟ್ರಿ.
ಅದು ಕರ ಇದೆ ಸರ್, ಅದು HF ಕರ.
ಇಲ್ಲೊಂದಿದೆಯಲ್ಲ, HF ಒಂದಿದೆ.
ಹಾ,
ಹಾ, ಇದು ಹಳೆ ಕೊಟ್ಟಿಗೆ ಅಲ್ಲ ನಿಮ್ದಿದು?
ಇದು ಹಳೆ ಕೊಟ್ಟಿಗೆ ಸರ್, ಇದೆಲ್ಲ ಬಹಳ ವರ್ಷ ಆಯ್ತು ಇದು ಹಳೆ ಕೊಟ್ಟಿಗೆ.
ನಿಮ್ ತಾಯಿಯವರು ಎಲ್ಲ ಮಾಡ್ಕೊಂಡು.
ಹಾ, ನಾನ್ ಮಾಡಕ್ ಮೇಲೆ ಆ ಕಡೆ ಈಗ ನೀವು ಇದು ಮಾಡಿದ್ದೀನಿ ಸರ್ ನನಗೆ.
ಹ್ಮ್ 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 ಹ್ಮ್. ಬಟ್ ಎರಡು ಕೊಟ್ಟಿಗೆ ಮಾಡ್ಕೊಂಡ್ಬಿಟ್ಟಿದ್ಯಪ್ಪ.
ಹಾ ಸರ್, ಅಂದ್ರೆ
ಒಂದು ಏನೇ ಹೇಳ್ರಿ, ಖಂಡಿತ ಹೈನುಗಾರಿಕೆಯಿಂದ ನನ್ ಮೂರು ಲಾಭಾಂಶ ಏನು, ಒಂದು ಕೊಟ್ಟಿಗೆ ಗೊಬ್ಬರ, ಒಂದು ಹಾಲು, ಇನ್ನೊಂದು ಕರುಗಳು.
ಓಕೆ ಸರ್, ಒಂದೊಂದು ಕರುಗಳು ಸರ್.
ಈ ಮೂರು ಲಾಭ ತಂದ್ಕೊಡುವಂತ ಅಂಶ ತುಂಬಾ ಜನಕ್ಕೆ ಗೊತ್ತಿಲ್ಲ, ಬರೀ ಹಾಲಿಂದ ಅನ್ಕೊಂತಾರೆ.
ಇಲ್ಲ ಅದೇ ಸರ್.
ನೋಡ್ರಿ, ಒಂದ್ ಲೋಡ್ ತಿಂಗಳಿಗೆ ಹೋತಂದ್ರೆ 8,000ದಿಂದ 10,000 ರೂಪಾಯಿ ದಡ್ಡ ಅಂತ ಹಂಗೆ ಬಂದ್ಬಿಡ್ಬೇಕದು. ಅಲ್ಲಿ ನೀನು 10,000 ರೂಪಾಯಿ ಸಗಣಿಯಿಂದ ದುಡಿತಾ ಇದೆಯಲ್ಲ ಮಾರಾಯ ನೀನ್, ಅದನ್ನ ಗ್ರೇಟ್.
ಈಗ ಎಷ್ಟು ಸರ್ ಅದು? ಈಗ ತಿಪ್ಪಿಗೋಡೆ ಒಂದು 12 ಲೋಡ್ ಆಗ್ಬೋದು ಅನ್ಸ್ತೈತೆ ಸರ್ ಅದು.
ಹೌದೌದು, ಐತೆ ಐತೆ.
ಹೌದು. ಹಾ,
ಅದಕ್ಕೆ ನಿಜ.
7,000 ರೂಪಾಯಿ ಲೋಡ್ ಇದೆ ಸರ್ ನಮ್ ಕಡೆಗೆಲ್ಲ.
ಹಾ.
ಜನ್ರೇಷನ್ ಈ ನಡೀತಾರ ಜನ್ರೇಷನ್ಯಾಗ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ.
ಹ್ಮ್ ಹ್ಮ್. ಹಾ.
ಯಾಕಂದ್ರೆ ದನ ಸಾಕ್ತಾನೆ, ಏ ಅವನು ದನ ಇದು ಮಾಡ್ತಾನೆ, ಒಂದು ಇದು ಮಾಡ್ತಾರೆ. ಈಗ ಎಕ್ಸಾಂಪಲ್ ನಾನೇ ಇದಕ್ ಫಾರ್ಮಕ್ ಹೋಗ್ತಿದ್ದೆ, ಇನ್ಸೆಟ್ ಮಾಡ್ಕೊಂಡ್ ಫಾರ್ಮ್ ಹೋಗ್ತಿದ್ದೆ.
ಹ್ಮ್. ಹಾ.
ಅವ್ರು ಕೂಡ ನೋಡಿದ್ರೆ 10,000 ಕೊಡ್ತಿದ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
10,000 ಕೊಡೋದ್ರಲ್ಲಿ ಅವರಿಗೆ ಇಲ್ಲಿ ನಾನು 40,000 45,000 ತಗಂತಿದ್ದೀನಿ.
ಹಾ ಹಾ
10,000 ಎಲ್ಲಿ, ಇದು ಎಲ್ಲಿ? ಈಗ ನಮ್ ರೈತರಿಗೆಲ್ಲ ನಡೀತಾರ ಇದೆ ಸರ್. ರೈತರ ಮಕ್ಳಿಗೆ ಹೆಣ್ಣಿಲ್ಲ, ಹೆಣ್ ಕೊಡ್ತಿಲ್ಲ, ಯಾವ ದನ ಕಾಯ್ತಾನೆ.
ಹಾ
ನಾನೀಗ ಆಲ್ರೆಡಿ ಗೌರ್ಮೆಂಟ್ ಇದು ಜಾಬ್ ಇದು ಸಂಬಳ ತಗಂತೀನಿ ಸರ್.
ಹಾ ಹೌದು ಹೌದು.
ಹೌದು.
ಒಬ್ಬ SDA ತಗೊಳ್ಳೋ ಸಂಬಳ ಈಗ ನಿಮ್ಗೆ ಸಿಗುತ್ತೆ 40.
ಹಾ ಸರ್,
ನಾಳೆ ಇನ್ನೊಂದು ಹಸು ತಂದ್ರೆ ಇನ್ನೂ ಜಾಸ್ತಿ ಆಗತ್ತೆ.
ಇನ್ನೂ ಜಾಸ್ತಿ ಆಗುತ್ತೆ ಸರ್.
ಹಾ, ತುಂಬಾ ಜನಕ್ಕೆ.
ಅದೇ ಅವ್ರಿಗೆ ಗೊತ್ತಿಲ್ಲ ಅಷ್ಟೇ. ನಮ್ ರೈತರಿಗೇನು ಇನ್ಸೆಟ್ ಮಾಡ್ಕೊಂಡ್ ಹೋಗ್ಬೇಕು ಹುಡುಗ.
ಹ್ಮ್. <laughs>
ಎಲ್ಲದಾನೆ? ಫಾರ್ಮದಾಗ ಅದಾನೆ. ಅವ್ನು 5,000 ಕೊಡ್ಲಿ, ಎಲ್ಲಿದಾನೆ?
ಹಾ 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 ಹೌದು.
ಫಾರ್ಮದಾಗ ಇದಾನೆ, ಅಲ್ಲಿದಾನೆ.
ಆದ್ರೆ
ಒಂದು ಹಿಂಗ ಇದೆ ಸರ್ ನಮ್ದು. ರೈತರದ್ದು ಹಿಂಗಿದೆ ನಮ್ದು.
ಹೆಂಗಾಗತ್ತೆ ಅಂದ್ರೆ ನೀವು ಹೇಳದ್ ಕರೆಕ್ಟ್ ನಿಜ. 8,000ದ್ ಲೋಡು.
8,000 ಲೋಡ್ ಇದೆ ಸರ್ ಈಗ.
ಹಾ ಹಾ, ಈಗ ಎಷ್ಟು ಲೋಡ್ ಸಿಗ್ತತಿ ಇದ್ರಿಂದ? ಏನಿಲ್ಲ ಒಂದು
ಸರ್, ಇದು ಒಂದು 12 ಲೋಡ್ ಆಗುತ್ತೆ ಸರ್ ಈ ಕಡೆಯಿಂದ.
12 12 ಒಂದ್ ಲಕ್ಷ ಎಣಿಸಿ ಸಗಣಿ ಗೊಬ್ಬರದಿಂದಾನೆ.
12 ಹಂಗ 13 ಆಗುತ್ತೆ, ಆಗುತ್ತೆ ಸರ್, ಆಗುತ್ತೆ.
ಹೌದೌದು. ಬಂಧುಗಳೇ ಒಟ್ಟಿಗೆ.
ಇದು ಇಲ್ಲಿದ್ದ ಏಕ ನಂದೇ ಸರ್ ಇದು.
ಹಾ ಹಾ.
ಇದು ನಮ್ಮ ಅಪ್ಪಾಜಿಯವರು ಯಾವಾಗ್ಲೂ ಭತ್ತ ಬೆಳಿತಿದ್ರು. ಈಗ ನಾನು ಇರುವಿದ್ದ ಅಷ್ಟು ನ್ಯಾಪಿರ್ ಹಾಕ್ತೀನಿ ಸರ್ ಈಗ ಓಟಿಗೂ.
ಫುಲ್ ಹಾಕ್ಬಿಡ್ತೀರಾ?
ಓಟಿಗೂ ನ್ಯಾಪಿರ್ ಹಾಕ್ಬಿಡ್ತೀನಿ ಸರ್.
ಹಾ ಹಾ. ಮತ್ ಮಲ್ಲಿಗೆ ಹೂವು ಕೂಡ.
ಇದು ಕಾಕಡ ಇದೆ ಸರ್, ಇದು ನಮ್ದು ಗಿಡ.
ಸಾರಿ, ಕಾಕಡ. ಹಾ
ಕಾಕಡ ಈಗ ಸೀಸನ್ ಪ್ರಕಾರ ಸರ್ ಇದು.
ಹಾ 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 ಹಾ
ಈಗ ಸೀಸನ್ ಇಲ್ಲ. ಇದು ಏನ್ ಇದಿಲ್ಲ ಸರ್, ಇದು ಹಂಗ ಲಾಭ ಇದೆ, ಇದಕ್ಕೇನಿಲ್ಲ.
ಹಾ.
ಗೊಬ್ಬರ ಇದನ್ನು ಮಾಡ್ತಿದೀವಿ ಸರ್ ನಾವು.
ಹೈನುಗಾರಿಕೆಯಲ್ಲಿ ಇದ್ರು ಕೂಡ ಒಂದು ಸಬ್ ಡಿವಿಷನ್ ವಿಭಾಗ ಮಾಡ್ಕೊಂಡು ಕಾಕಡ ಹೂವು ಅಲ್ಲ, ಮಾರ್ಕೆಟ್ಗೆ ಹೆಂಗೆ ಹೋಗ್ತದೆ?
ಹಾ ಹಾ ಸರ್, ಕಾಕಡ ಮಾರ್ಕೆಟ್ ಹಾಕ್ತಿವಿ ಸರ್. ಡೈಲಿ ಒಂದು ಮಾರ್ಕೆಟ್ ರೇಟ್ ಇದ್ದಂಗ ಸರ್.
ಹಾ ಹಾ ಹಾ. ಪೂರ್ತಿ ಲ್ಯಾಂಡ್ ನಿಮ್ದೇನಾ ಸಚಿನ್ ಇದು ಹೆಂಗೆ?
ಹಾ ಸರ್, ನಮ್ಮ ಚಿಕ್ಕಪ್ಪರು ಎಲ್ಲ ಇದಾವ ಸರ್.
ಮಿಕ್ಸ್. ಓಕೆ ಓಕೆ. ಒಟ್ಟು ವಂಶದ್ದು ಇದೆ ಪೂರ್ತಿ.
ಹೊಲ ಹೊಡ್ಕೋಬೇಕಂದ್ರೆ ಹೊಲ ಹೊಡ್ಕೊಂಡು ನ್ಯಾಪಿರ್ ಹಾಕ್ತಿವಿ, ಅದೇ ಸಪ್ಪೆ ಬೀಜ ಹಾಕ್ತಿವಿ ಸರ್.
ಹಾ, ಟ್ರ್ಯಾಕ್ಟರ್ ಅಲ್ಲ ಹಾಗೆ ಬೈಕ್ ಎಷ್ಟು, ಸ್ಕೂಟಿ ನಿಮ್ದೆ?
ಬೈಕು ಸರ್, ಸ್ಕೂಟಿ ಇದು ಹಾಲು ಒಯ್ಯಕ ಸ್ಕೂಟಿ ಇದ್ರಲ್ಲಿ.
<laughs> ಓಕೆ, ಊರ್ ಹೊರಗಿದ್ದೀರಲ್ಲ ಹಂಗಾಗಿ.
ಹಾ ಸರ್.
FZ ನಿಮ್ದು?
ಹಾ, ಇದು ಎರ್ಜೆಡ್ ಸರ್ ನಾವು.